ಅಧ್ಯಕ್ಷರಾದ ನಾಗೇಶ್ ಅವ್ರನ್ನ welcome ಮಾಡ್ತಾ, ಹಾಗೆ ನಮ್ಮ ಕಾನೂನು ಸಲಹೆಗಾರರಾದಂತಹ ಕೆ ಗಂಗಣ್ಣ ಅವ್ರನ್ನ welcome ಮಾಡ್ತಾ, ಹಾಗೆ ಬಹಳ ಮುಖ್ಯವಾಗಿ ನಮ್ಮ ಈ ಸಮಸ್ಯೆಯನ್ನ ಏನು ನಾವು ಈ ಸಮಸ್ಯೆಯನ್ನ ಹೇಳ್ಕೊಳ್ಳೋದಕ್ಕೆ ಬಂದಿದ್ದೀವಿ, ಅದನ್ನ ಕೇಳಕ್ ಬಂದಿರತಕ್ಕಂತ ಆದರದ ಸ್ವಾಗತ ನಮ್ಮ ಸಂಘದ ಕಾನೂನು ಸಲಹೆಗಾರರಾದಂತ ಕೆ ಗಂಗಣ್ಣ ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ಲ ಪತ್ರಿಕಾ ಪ್ರತಿನಿಧಿಗಳಿಗೆ ನಮಸ್ಕಾರ. ನನ್ನ ಹೆಸರು ಗಂಗಣ್ಣ ಅಂತ ಹೇಳಿ, ನಾನು Karnataka Industrial and Other Establishment Employees ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ ಮತ್ತೆ ಟೈಕೋ ಎಲೆಕ್ಟ್ರಾನಿಕ್ಸ್ ಎಂಪ್ಲಾಯೀಸ್ ಯೂನಿಯನ್ ಏನು ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ, ಈ ಯೂನಿಯನ್ನ ಲೀಗಲ್ ಅಡ್ವೈಸರ್ ಕೂಡ ಹೌದು. ಈ ಯೂನಿಯನ್ ನಮ್ಮ ಫೆಡರೇಷನ್ಗೆ ಅಫಿಲಿಯೇಟ್ ಆಗಿದೆ. ಈ ಕಾರ್ಮಿಕರ ಎಲ್ಲ ಸಮಸ್ಯೆಗಳ ವಿಚಾರದಲ್ಲಿ ನಾನು ಲೇಬರ್ ಕೋರ್ಟ್ ಅಲ್ಲಿ, ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ ಅಲ್ಲಿ, ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇವರನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತೇನು ಈ ಕಾರ್ಮಿಕರು ಈ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ನನಗೆ ತಿಳಿದಿದೆ. ಅದಕ್ಕೆ ನಿಮ್ಮೊಂದಿಗೆ ಕೆಲವು ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಇದೊಂದು ಬಹುರಾಷ್ಟ್ರೀಯ ಕಂಪನಿ, ಸ್ವಿಟ್ಜರ್ಲ್ಯಾಂಡ್ ಮೂಲದ ಬಹುರಾಷ್ಟ್ರೀಯ ಕಂಪನಿ. 1993ರಲ್ಲಿ ಹೂಡಿ ಬಳಿ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗ್ತದೆ. ತದನಂತರ ಇದು ಬೃಹದಾಕಾರವಾಗಿ ಬೆಳೆದು 2012ರಷ್ಟೊತ್ತಿಗೆ ಸುಮಾರು 607 ಜನ ಪರ್ಮನೆಂಟ್ ವರ್ಕರ್ಸು, 2000 ಜನ ಗುತ್ತಿಗೆ ಕಾರ್ಮಿಕರು, ಸುಮಾರು 1ರಿಂದ 1,500 ಜನ ಸ್ಟಾಫ್ ಎಂಪ್ಲಾಯೀಸು ಕೆಲಸ ಮಾಡ್ತಾ ಇರ್ತಾರೆ. ಮತ್ತೆ ಬಹಳ ರ್ಯಾಪಿಡ್, ಬಹಳ ಕಡಿಮೆ ಅವಧಿಯಲ್ಲಿ ಬಹಳ ವೇಗವಾಗಿ ಬೆಳೆದಂತ ಈ ಕಂಪನಿ 2013ರಿಂದ ಈಚೆಗೆ ಕಾರ್ಮಿಕರನ್ನ ದಿನ ದಿನ ಕಡಿಮೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮೊದಲಿಗೆ 3 ಸಲ ಮ್ಯಾನೇಜ್ಮೆಂಟ್ VRS ಅನ್ನ ಅನೌನ್ಸ್ ಮಾಡ್ತಾರೆ, ವಾಲಂಟರಿ ರಿಟೈರ್ಮೆಂಟ್ ಸ್ಕೀಮ್ ಅಂತೇಳಿ. ವರ್ಕರ್ಸ್ ಯಾರು ಆ ವಾಲಂಟರಿ ರಿಟೈರ್ಮೆಂಟ್ ಸ್ಕೀಮ್ಗಳಿಗೆ ಆಪ್ಟ್ ಮಾಡದೇ ಇದ್ದಾಗ ಅವ್ರನ್ನ ಪ್ರೆಷರ್ ಮಾಡ್ಲಿಕ್ಕೋಸ್ಕರ ಡೆಲ್ಲಿ, ಅಹಮದಾಬಾದ್, ಕಲ್ಕತ್ತಾ, ಮುಂಬೈ ಈ ತರ ದೂರದ ಪ್ರದೇಶಗಳಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದಾದ್ಮೇಲೆ ಟ್ರಾನ್ಸ್ಫರ್ ಆದ್ಮೇಲೆ ವರ್ಕರ್ಸ್ ಬೇರೆ ದಾರಿ ಇಲ್ದೇನೆ ಮ್ಯಾನೇಜ್ಮೆಂಟ್ ಏನು ವಾಲಂಟರಿ ರಿಟೈರ್ಮೆಂಟ್ ಸ್ಕೀಮ್ ಅಂತೇಳಿ ಅನೌನ್ಸ್ ಮಾಡಿದ್ರು, ಆ ಅನೌನ್ಸ್ಗೆ ಆಪ್ಟ್ ಮಾಡ್ತಾರೆ. ಹಾಗಾಗಿ ಅದು 3 ಬ್ಯಾಚ್ ಅಲ್ಲಿ ಇದೇ ಒಂದು ಕ್ರಮನ ಮ್ಯಾನೇಜ್ಮೆಂಟ್ ಅನುಸರಿಸ್ತಾರೆ. ಒಟ್ಟಾರೆ ಈ ಕ್ರಮಗಳಿಂದಾಗಿ 600 ಚಿಲ್ಲರೆ ಜನ ಇದ್ದಂತ ಕಾರ್ಮಿಕರ ಸಂಖ್ಯೆ 2017ಕ್ಕೆ ಬರೋ ಅಷ್ಟೊತ್ತಿಗೆ ಕೇವಲ 262ಕ್ಕೆ ಇಳಿಯುತ್ತೆ. ಅದಾದ್ಮೇಲೆ ಮತ್ತೆ ಕಾಂಟ್ರಾಕ್ಟ್ ಕಾರ್ಮಿಕರ ಸಂಖ್ಯೆನ ವಿಪರೀತ ಜಾಸ್ತಿ ಮಾಡ್ತಾರೆ. ಒಂದು 2,000-2,500 ಜನ ಕಾಂಟ್ರಾಕ್ಟ್ ಲೇಬರ್ಸ್ ಈ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈವನ್ ಕೋವಿಡ್-19 ಪ್ಯಾಂಡಮಿಕ್ ಟೈಮಲ್ಲೂ ಕೂಡ ಬಹಳ ಚೆನ್ನಾಗಿ ವರ್ಕರ್ಸ್, ನಮ್ಮೆಲ್ಲ ವರ್ಕರ್ಸ್ ಕಂಪನಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಬಹಳ ಚೆನ್ನಾಗಿ ಬಿಸ್ನೆಸ್ ಕೂಡ ಆಗುತ್ತೆ ಕೋವಿಡ್-19 ಪ್ಯಾಂಡಮಿಕ್ ವರ್ಷದಲ್ಲೂ ಕೂಡ. ಅದಾದ್ಮೇಲೆ 21, 22, 23, 24ರಲ್ಲೂ ಕೂಡ ವಂಡರ್ಫುಲ್ ಆಗಿ ಇದಾಗುತ್ತೆ. ಆದ್ರೆ 2022ಕ್ಕೆ ಬರೋ ಅಷ್ಟೊತ್ತಿಗೆ ಮ್ಯಾನೇಜ್ಮೆಂಟ್ ಈ ಪರ್ಮನೆಂಟ್ ವರ್ಕರ್ಸ್ ಏನಿದ್ದಾರೆ ಇವ್ರನ್ನೆಲ್ಲ ಮನೆಗೆ ಕಳಿಸ್ಬೇಕು ಅಂತ ಪ್ಲಾನ್ ಮಾಡ್ತಾರೆ. ಅದರಿಂದಾಗಿ ಮತ್ತೆ ಮ್ಯಾನೇಜ್ಮೆಂಟ್ ನಿಮ್ಗೆ ಕೆಲಸ ಇಲ್ಲ ಅಂತೇಳಿ ವರ್ಕರ್ಸ್ ನ ಸುಮ್ಮನೆ ಕೂರಿಸ್ತಾರೆ, ಫ್ಯಾಕ್ಟ್ರಿ ಒಳಗಡೆ ಸುಮ್ಮನೆ ಕೂರಿಸ್ತಾರೆ. ಕೆಲಸ ಇಲ್ಲ, ಕೆಲಸ ಬಂದ್ಮೇಲೆ ನಿಮಗೆ ಆರ್ಡರ್ ಬಂದ್ಮೇಲೆ ಕೊಡ್ತೀನಿ ಅಂತ. ಅಟ್ the same time ಇವ್ರು ಬಂದಿದ್ದ ಆರ್ಡರ್ಸ್ನೆಲ್ಲ ಅವ್ರದ್ದು ಇನ್ನೊಂದು ಯೂನಿಟ್ ಇದೆ, sister unit Deutsche India Power Connectors Private Limited ಅಂತೇಳಿ, ಅಲ್ಲಿಗೆ ಆ ಆರ್ಡರ್ಸ್ ಅನ್ನ ಟೂ ಮೇಜರ್ ಲೈನ್ಸ್ ಅನ್ನ, ಮ್ಯಾನುಫ್ಯಾಕ್ಚರಿಂಗ್ ಲೈನ್ಸ್ ಅನ್ನ ಅಲ್ಲಿ ಶಿಫ್ಟ್ ಮಾಡ್ತಾರೆ. ಅದ್ರ ಜೊತೆಗೆ 8 ಬೇರೆ ಬೇರೆ ಬೆಂಗಳೂರು ಸುತ್ತಮುತ್ತ ಒಂದು 8 ವೆಂಡರ್ಸ್ ಅನ್ನ ಡೆವಲಪ್ ಮಾಡಿರ್ತಾರೆ. ಆ 8 ವೆಂಡರ್ಸ್ ಗಳ ಮೂಲಕ complete production as it is ಮಾಡಿಸ್ತಾ ಇರ್ತಾರೆ. ಆಮೇಲೆ ಜುಲೈ 2022ರಲ್ಲಿ, ಅದಕ್ಕೆ ಬದಲು ಏಪ್ರಿಲ್ 20ನೇ ತಾರೀಕಿಂದ ಇಲ್ಲ ನಿಮ್ಗೆ ಕೆಲಸ ಇಲ್ಲ, ನಿಮ್ ಕೆಲಸ ಬರೋವರೆಗೂ ನಾವು ನಿಮ್ಮನ್ನು ಮನೇಲಿ ಕೂರಿಸಿ ಸಂಬಳ ಕೊಡ್ತೀವಿ ಅಂತೇಳಿ ಮನೇಲಿ ಕೂರಕ್ಕೆ ಹೇಳ್ತಾರೆ. ನಾವು ಮನೇಲಿ ಕೂತ್ಕೊಳ್ತೀವಿ. ಆದ್ರೆ ಮ್ಯಾನೇಜ್ಮೆಂಟ್ಗೆ ಯೂನಿಯನ್ ಇಂದ ಪ್ರತಿ ಆಗಾಗ್ಗೆ ಲೆಟರ್ ಬರೀತಾ ಇರ್ತೀವಿ, ನಾವು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ, ಕೆಲಸ ಕೊಡಿ ಅಂತೇಳಿ. ಮತ್ತೆ ಅವ್ರಿಗೆಲ್ಲ ಈ ಗಮನಕ್ಕೆ ತರ್ತೀವಿ, ನೀವು ಡಾಯಿಶ್ ಶಿಫ್ಟ್ ಮಾಡಿದ್ರ ಪ್ರೊಡಕ್ಷನ್ ನ, ಬೇರೆ ಬೇರೆ ವೆಂಡರ್ಸ್ಗೆ ಶಿಫ್ಟ್ ಮಾಡಿದ್ರ, ನಾವೇ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ, ನಮಗ್ ಕೊಡಿ ಅಂತ ಹೇಳಿದ್ರು ಕೂಡ ಮ್ಯಾನೇಜ್ಮೆಂಟ್ ಕೊಡೋದಿಲ್ಲ. ಆಮೇಲೆ ಜುಲೈ 2022ರಲ್ಲಿ Industrial Dispute Act section 25M ಪ್ರಕಾರ ಇದು ಪರ್ಮಿಷನ್ ಕೇಳಿ ಲೇ ಆಫ್ ಮಾಡ್ಲಿಕ್ಕೆ ಪರ್ಮಿಷನ್, 6 ತಿಂಗಳ ಅವಧಿಗೆ ಕಾರ್ಮಿಕರನ್ನ ಲೇ ಆಫ್ಗೆ ಪರ್ಮಿಷನ್ ಕೇಳಿ ಲೇಬರ್ ಕಮಿಷನರ್ ಮುಂದೆ ಮ್ಯಾನೇಜ್ಮೆಂಟ್ ಒಂದು ಅಪ್ಲಿಕೇಶನ್ ಫೈಲ್ ಮಾಡುತ್ತೆ. ಅಲ್ಲಿ ನಾವು ಸುಮಾರು thousands of the pages documents ಅನ್ನ ಲೇಬರ್ ಡಿಪಾರ್ಟ್ಮೆಂಟ್ಗೆ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಆರ್ಡರ್ಸ್ ಇರೋದನ್ನ, ಡಾಯಿಶ್ ಅಲ್ಲಿ ಮಾಡಿಸ್ತಾ ಇರೋದನ್ನ, ಬೇರೆ ಬೇರೆ ವೆಂಡರ್ಸ್ ಹತ್ರ ಮಾಡಿಸ್ತಾ ಇರೋದನ್ನ ಸಾಬೀತು ಮಾಡ್ತೀವಿ. ಇದ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಲೇ ಆಫ್ ಪರ್ಮಿಷನ್ ಗವರ್ಮೆಂಟ್ ಕೊಡಲ್ಲ, ಲೇಬರ್ ಕಮಿಷನರ್ ರಿಜೆಕ್ಟ್ ಮಾಡ್ತಾರೆ. ಆಮೇಲೆ ಬೇರೆ ದಾರಿಯಲ್ಲಿ ಅವರು ಸಂಬಳ ಕೊಡಬೇಕಾಗ್ತದೆ, ಸಂಬಳ ಕೊಡೋದು ಕಂಟಿನ್ಯೂ ಮಾಡ್ತಾರೆ. ಅಟ್ the same time Daesh ಅಲ್ಲಿ ಮತ್ತೆ ಬೇರೆ ಬೇರೆ ವೆಂಡರ್ಸ್ ಅಲ್ಲಿ ಪ್ರೊಡಕ್ಷನ್ ಕಂಟಿನ್ಯೂ ಮಾಡ್ತಿರ್ತಾರೆ. ನಮ್ಮ ಯೂನಿಯನ್ ಇಂದ ರಿಪೀಟೆಡ್ಲಿ ಲೆಟರ್ಗಳು ಬರಿತಾನೆ ಇರ್ತೀವಿ, ದಯಮಾಡಿ ನಮಗೆ ನೀವು ಕಾಂಟ್ರಾಕ್ಟ್ ಲೇಬರ್ಸ್ 400 ಜನ ಎಕ್ಸ್ಟ್ರಾ ಇದರಲ್ಲಿ ಡಾಯಿಶ್ ಇಂಡಿಯಾ ಪವರ್ ಕನೆಕ್ಟರ್ಸ್ ಅಲ್ಲಿ ಅಡಿಷನಲ್ 400 ಜನ ಗುತ್ತಿಗೆ ಕಾರ್ಮಿಕರನ್ನ ಅಪಾಯಿಂಟ್ ಮಾಡ್ಕೊಳ್ತಾರೆ ನಮ್ಮನ್ನ ಹೊರಗಿಟ್ಟ ಮೇಲೆ. ಅವ್ರ ಬದಲಿಗೆ ಅವ್ರಿಗೂ ಸಂಬಳ ಕೊಡ್ತೀರಾ, ನಮಗೂ ಸಂಬಳ ಕೊಡ್ತೀರಾ, ಅದ್ರ ಬದಲು ನಾವೇ ಬಂದು ಕೆಲಸ ಮಾಡ್ಲಿಕ್ಕೆ ರೆಡಿ ಇದೀವಿ. ಇವನ್ ನೀವು ಡಾಯಿಶ್ ಅಲ್ಲಿ ಕೆಲಸ ಕೊಟ್ರೆ ಅಲ್ಲಿಗೆ ಬಂದು ಕೆಲಸ ಮಾಡ್ಲಿಕ್ಕೆ ರೆಡಿ ಇದೀವಿ. ಅದೇ ಯಾಕಂದ್ರೆ ಅದು ಹೂಡಿಲೇನೆ ಬಹಳ ದೂರ ಇರಲಿಲ್ಲ, ಒಂದು 2-3 ವೈಟ್ ಫೀಲ್ಡ್ ಹತ್ರ, ವೈದೇಹಿ ಹಾಸ್ಪಿಟಲ್ ಹತ್ರ ಒಂದ್ 2-3 4-5 ಕಿಲೋಮೀಟರ್ ಅಂತರದಲ್ಲಿ ಇದ್ದದ್ರಿಂದ ನಾವು ಅಲ್ಲಿಗೆ ಬರ್ಲಿಕ್ಕೆ ರೆಡಿ ಇದ್ದೀವಿ ಅಂತ.
ವೈದೇಹಿ ಹಾಸ್ಪಿಟಲ್
ಆದ್ರೆ ಮ್ಯಾನೇಜ್ಮೆಂಟ್ ಅದೇನು ಮಾಡೋದಿಲ್ಲ. 2024 ಆಗಸ್ಟ್ ವರೆಗೆ ಸುಮ್ಮನೆ ಕೂತಿದ್ದಂತ ಆಡಳಿತ ಮಂಡಳಿ ಇದ್ಕಿದ್ದಂಗೆ ನಮ್ಗೊಂದು ಮೀಟಿಂಗ್ ಕರೀತಾರೆ, ನೀವು ಮೀಟ್ ಬಂದು ನಿಮ್ಮ ಹತ್ರ ಡಿಸ್ಕಸ್ ಮಾಡ್ಬೇಕು ಬನ್ನಿ ಅಂತೇಳಿ. ಆವಾಗ ಅವ್ರ ಹತ್ರ ಮೀಟಿಂಗ್ ಹೋದಾಗ ಅವರೊಂದು ಮಾತು ಹೇಳ್ತಾರೆ, ಈ ಕಂಪನಿ ಇವತ್ತು ನಾವಿದ್ದಿದ್ದು ಪ್ರಿಮೈಸಸ್ ಏನದು ಲೀಸಲ್ಲಿ ಇದ್ದ ಪ್ರಿಮೈಸಸ್ ಮತ್ತೆ ರೆಂಟಲ್ ಇದ್ದ ಪ್ರಿಮೈಸಸ್, ಅವ್ರೀಗ ಓನರ್ ಲ್ಯಾಂಡ್ ಲಾರ್ಡ್ ಆ ಭೂಮಿಯನ್ನ ಕೇಳ್ತಾ ಇದ್ದಾರೆ, ನಾವು ಅದನ್ನ ಬಿಟ್ಕೊಡ್ಬೇಕಾಗತ್ತೆ ಬಿಲ್ಡಿಂಗ್ ನ. ಆದ್ರಿಂದ ದಯಮಾಡಿ ನಾವೆಲ್ಲ ಬೆಂಗಳೂರು ಸುತ್ತಮುತ್ತ ತುಂಬಾ ಪ್ರಯತ್ನ ಮಾಡಿದ್ವಿ ಒಂದು ಲೊಕೇಶನ್ ಹುಡ್ಕೋದಿಕ್ಕೆ, ಆದ್ರೆ ಸೂಟಬಲ್ ಲೊಕೇಶನ್ ನಮ್ಗೆ ಸಿಗ್ಲಿಲ್ಲ. ಅದು ನಾವು ಧಾರವಾಡದಲ್ಲಿ ಒಂದು ಲೊಕೇಶನ್ ಹುಡುಕಿದ್ವಿ, ಅದು ಕಂಫರ್ಟಬಲ್ ಆಗಿದೆ ನಮ್ಗೆ. ಅದು ಪುಣೆಯಲ್ಲಿ ಇನ್ನೊಂದು ಯೂನಿಟ್ ಇದೆ, ಒಂದು ಪುಣೆ ಯೂನಿಟ್ ಇನ್ ಬಿಟ್ವೀನ್ ಬೆಂಗಳೂರು ಪುಣೆಗೆ ಹತ್ರ ಕೂಡ ಆಗ್ತದೆ. ಹಂಗಾಗಿ ನಾವು ಧಾರವಾಡದಲ್ಲಿ ಒಂದು ಪ್ಲಾಂಟ್ ಅನ್ನ ಓಪನ್ ಮಾಡ್ತೀವಿ ಅಂತ ಹೇಳಿ ಧಾರವಾಡಕ್ಕೆ ಬರಬೇಕು ಅಂತೇಳಿ ಪ್ರೆಷರ್ ಮಾಡ್ತಾರೆ. ಅದು ಇದು ಶೈಕ್ಷಣಿಕ ವರ್ಷದ ಮಧ್ಯಭಾಗ ಸೆಪ್ಟೆಂಬರ್, ಅಕ್ಟೋಬರ್, ಆಗಸ್ಟ್, ಮಕ್ಕಳೆಲ್ಲ ಇಲ್ಲೇ ಬಿಟ್ಟು ಮತ್ತೆ ಹೆಂಡತಿಯನ್ನೆಲ್ಲ ಇಲ್ಲೇ ಬಿಟ್ಟು ಜನರು ಒಪ್ಕೊಳ್ತಾರೆ ಅಲ್ಲಿ ವರ್ಕರ್ಸ್ ಹೋಗ್ಲಿಕ್ಕೆ ಅಲ್ಲಿಗೆ. ಆದ್ರೆ ಅಲ್ಲಿ ಹೋದಾಗ ಅವ್ರ ಮ್ಯಾನೇಜ್ಮೆಂಟ್ ಯೂನಿಯನ್ ಜೊತೆ ಒಂದು ಅಗ್ರಿಮೆಂಟ್ ಬಂದಿರ್ತಾರೆ, 4ರಿಂದ 5 ವಾರ ನಿಮ್ಗೆ ಟ್ರೈನಿಂಗ್ ಕೊಡ್ತೀವಿ ಅಂತ. ನಾವ್ ಹೇಳ್ತೀವಿ ಟ್ರೈನಿಂಗ್ ಯಾಕೆ, ನಾವೆಲ್ಲ ಎಕ್ಸ್ಪರ್ಟ್ ವರ್ಕರ್ಸ್ ಇದ್ದೀವಿ, 10-15 ವರ್ಷ, 20 ವರ್ಷ, 25 ವರ್ಷ ಸರ್ವಿಸ್ ಆಗಿರೋ ವರ್ಕರ್ಸ್ ಇದ್ದೀವಿ, ನಮ್ಗೆ ಯಾವ ಟ್ರೈನಿಂಗ್ ಬೇಡ ಅಂತ ನಾವು ಮ್ಯಾನೇಜ್ಮೆಂಟ್ ಕೇಳ್ತೀವಿ. ಆದ್ರೆ ಇಲ್ಲ ಇಲ್ಲ, ನೀವು ಒಂದೊಂದೂವರೆ ವರ್ಷ 2 ವರ್ಷ ಆಗ್ಬಿಟ್ಟಿದೆ ಹತ್ರ ನೀವು ಪ್ರೊಡಕ್ಷನ್ ಮಾಡಿ, ಹಂಗಾಗಿ ನಿಮ್ಗೆ ಸ್ವಲ್ಪ ಟ್ರೈನಿಂಗ್ ಬೇಕು ಅಂತೇಳಿ. ಆಮೇಲೆ ಟ್ರೈನಿಂಗ್ ಕೊಡ್ತೀನಿ ಅಂತೇಳಿ ನಾನೇ ನಮ್ಮನ್ನ ಯಾವ್ದು ಫ್ಯಾಕ್ಟ್ರಿ ಒಂದು ಇಂಡಸ್ಟ್ರಿಯಲ್ ಶೆಡ್, ಖಾಲಿ ಇಂಡಸ್ಟ್ರಿಯಲ್ ಶೆಡ್ ಅದೊಂದು ಬಾಡಿಗೆಗೆ ತಗೊಂಡಿದ್ದು, ಅಲ್ಲಿ ನಮ್ಮನ್ನು ಕರ್ಕೊಂಡೇ ಹೋಗ್ಲಿಲ್ಲ. ಆ ಪ್ಲಾಂಟ್ ಎಲ್ಲಿ ಮಾಡಿದೀವಿ ಅಂತ ಹೇಳ್ತಾರೆ, ಅಲ್ಲಿ ಕರ್ಕೊಂಡೇ ಹೋಗ್ಲಿಲ್ಲ. ಆ ಸಿಡಾಕ್ ಅಂತ ಒಂದು ಬಿಲ್ಡಿಂಗ್, ಗೌರ್ಮೆಂಟ್ ಬಿಲ್ಡಿಂಗ್ ಇದರಲ್ಲಿ ಧಾರವಾಡದಲ್ಲಿ, ಆ ಬಿಲ್ಡಿಂಗ್ ನಲ್ಲಿ ಈ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಶುರು ಮಾಡಿದ್ರು. 4 ವಾರ ಆಯ್ತು, 5 ವಾರ ಆಯ್ತು, 5 ವಾರದ ನಂತರನು ಕಂಟಿನ್ಯೂ ಮಾಡಿದ್ರು. ಅಲ್ಲೆಲ್ಲ ಬರೀ ಕೆಲವು ಸಿನಿಮಾಗಳು ತೋರಿಸೋದು, ಈ ಸಿನಿಮಾಗಳ ನೀತಿ ಪಾಠ ಏನು ಅಂತ ಹೇಳಿ ಸಣ್ಣ ಮಕ್ಕಳು ಕೇಳೋದು, ಈ ರೀತಿಯ ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಅಂತ ಅಲ್ಲಿ ಕೊಡ್ತಾ ಇದ್ರು. ಆಮೇಲೆ ಈ ತರ ಒಂದು ಟ್ರೈನಿಂಗ್ ಹೆಸರಿನಲ್ಲಿ ಈ ತರ ಟೈಮ್ ಪಾಸ್ ಮಾಡ್ತಾ ಇದ್ರಿಂದ ಮತ್ತೆ 5 ವಾರದ ನಂತರ ಪ್ರೊಡಕ್ಷನ್ ಶುರು ಮಾಡ್ತೀವಿ ಅಂತ ಹೇಳಿದ್ರಿಂದ 5 ವಾರದ ನಂತರನೂ ಪ್ರೊಡಕ್ಷನ್ ಶುರು ಮಾಡದೇ ಇದ್ದದ್ರಿಂದ ಮತ್ತೆ ತಿರ್ಗ ನಾವು ಬೇರೆ ದಾರಿ ಇಲ್ದೇನೆ ಮ್ಯಾನೇಜ್ಮೆಂಟ್ ಲೆಟರ್ ಬರೆದ್ವಿ. ಆಮೇಲೆ ಒಂದು ಡಿಸ್ಪ್ಯೂಟ್ ಕೂಡ ರೈಸ್ ಮಾಡಿದ್ವಿ. ನಮ್ಮನ್ನ ದುರುದ್ದೇಶದಿಂದ ಮ್ಯಾನೇಜ್ಮೆಂಟ್ ಟ್ರಾನ್ಸ್ಫರ್ ಮಾಡಿದ್ದು, ನಮ್ಮ ಕೆಲಸ ಬೆಂಗಳೂರಿನಲ್ಲೇ ಇದೆ, ಇವತ್ತು ಬೆಂಗಳೂರಿನಲ್ಲಿ ನಮ್ಮ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ, ಅದರಿಂದ ಮತ್ತೆ ನಮ್ಗೆ ಟ್ರಾನ್ಸ್ಫರ್ ಮಾಡಿ ವಾಪಸ್ ಬೆಂಗಳೂರಿಗೆ ಅಂತೇಳಿ ಲೆಟರ್ ಬರೆದ್ವಿ. ಆಮೇಲೆ ಫೆಬ್ರವರಿ 2025, ಫೆಬ್ರವರಿ 2013ನೇ ತಾರೀಕು, ಫೆಬ್ರವರಿ 2025 ಆ ಡೇಟ್ ಇಂದ ಇಲ್ಲ ಇಲ್ಲ ನಮ್ಗೆ ನಾವು ಬಹಳ ಪ್ರಯತ್ನ ಮಾಡಿದ್ವಿ, ಅಥವಾ ಯಾವ್ದೋ ಆರ್ಡರ್ಗಳು ನಮಗೆ ಸಿಗ್ಲಿಲ್ಲ, ಆದ್ರಿಂದ ನೀವು ಮತ್ತೆ ನೀವು ಮನೇಲೇ ಇರಿ, ನಮಗೆ ನಿಮ್ಮ ಕೆಲಸ ಬಂದಾಗ ಮತ್ತೆ ನಾವು ಕರಿತೀವಿ ಅಂತ ಹೇಳಿ ಮ್ಯಾನೇಜ್ಮೆಂಟ್ ಅವ್ರು ಹೇಳಿದ್ರು. ಬೇರೆ ದಾರಿ ಇಲ್ಲದೆ ಮತ್ತೆ ಧಾರವಾಡದಿಂದ ಎಲ್ಲ ಬೆಂಗಳೂರಿಗೆ ವಾಪಸ್ ಬರ್ಬೇಕಾಗಿ ಬಂತು. ಸುಮಾರು 200 ಚಿಲ್ಲರೆ ಜನ ವಾಪಸ್ ಬೆಂಗಳೂರಿಗೆ ಬಂದ್ರು. ಅದಾದ್ಮೇಲೆ ಮತ್ತೆ ಆಲ್ ಆಫ್ ಎ ಸಡನ್ ಜೂನ್ 1ನೇ ತಾರೀಕು ನಮ್ಮ ಯೂನಿಯನ್ಗೆ ಮ್ಯಾನೇಜ್ಮೆಂಟ್ ಒಂದು ಮೀಟಿಂಗ್ ಕರೆದ್ರು. ಮೀಟಿಂಗ್ ಇದೆ, ಒಂದು ಮೀಟಿಂಗ್ ಬನ್ನಿ ಅಂತ ಹೇಳಿ ಆಫೀಸ್ ಬಗ್ಗೆ ಮೀಟಿಂಗ್ ಕರೆದ್ರು. ಅಲ್ಲಿ ನೀವು ಬೆಂಗಳೂರಿನಲ್ಲೇ ಮಾಡಿ, ನಾವು ಮೀಟಿಂಗ್ ಬರ್ಲಿಕ್ಕೆ ರೆಡಿ ಇದ್ದೀವಿ, ಗಂಗಣ್ಣ ಬರ್ತಾರೆ, ಗಂಗಣ್ಣ ಅಂದ್ರೆ ನಾನು, ನಮ್ಮ ಲೀಗಲ್ ಅಡ್ವೈಸರ್ ಬರ್ತಾರೆ, ನಾ ಮೀಟಿಂಗ್ ಮಾಡೋಣ ಇಲ್ಲೇನೆ ಅಂತ. ಇಲ್ಲ ಇಲ್ಲ, ಒಂದು ಎಮರ್ಜೆನ್ಸಿ ಇನ್ಫಾರ್ಮೇಶನ್ ಕೊಡೋದಿದೆ, ನೀವೆಲ್ಲ ಧಾರವಾಡಕ್ಕೆ ಬರಬೇಕು ಅಂತ. ನಾವು ಹೋಗ್ಲಿಕ್ಕೆಲ್ಲ ಎಲ್ಲ ಉಳಿದ ಆಫೀಸ್ ಬೇರರ್ಸ್ ಧಾರವಾಡಕ್ಕೆ ಹೋದ್ರು. ಧಾರವಾಡಕ್ಕೆ ಹೋದ ಮೇಲೆ ಧಾರವಾಡದಲ್ಲಿ 4ನೇ ತಾರೀಕು ಮೀಟಿಂಗ್ ಆಗತ್ತೆ, ಜೂನ್ 4ನೇ ತಾರೀಕು. ಮೇ 30ನೇ ತಾರೀಕೇನೆ ನಮ್ಮ ಕಂಪನಿನ ಟ್ಯಾಲೆಂಟ್ರಿ ಪೀಪಲ್ ಕನ್ಸಲ್ಟೆಂಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಕಾಂಟ್ರಾಕ್ಟ್ ಲೇಬರ್ ಸಪ್ಲೈ ಮಾಡುವಂತ ಸಣ್ಣ ಕಂಪನಿಗೆ ನಾವು ಮಾರಾಟ ಮಾಡಿಬಿಟ್ಟಿದ್ದೀವಿ ಅಂತ ಮ್ಯಾನೇಜ್ಮೆಂಟ್ ಒಂದು ಬಿಸ್ನೆಸ್ ಟ್ರಾನ್ಸ್ಫರ್ ಅಗ್ರಿಮೆಂಟ್ ಆಗಿದೆ ಅಂತ ಹೇಳಿ ಒಂದು ಅಗ್ರಿಮೆಂಟ್ ಕಾಪಿ ಅಂತ ಹೇಳಿ ಒಂದು ಕಾಪಿನ ಅವ್ರ ಕೈಗಿತ್ತು, ನೀವೇನಾದ್ರೂ ಬೇಕಾದ್ರೆ ಅವ್ರ ಹತ್ರ ಕೆಲಸಕ್ಕೆ ಹೋಗಿ ನೀವು ಅಂತ. ಆ ಕಂಪನಿ 1.5 ಕೋಟಿ ಟರ್ನ್ ಓವರ್ ಮಾಡಿತ್ತು 2022-23ನೇ ಸಾಲಿಗೆ. 30 ಕೋಟಿ 30 ಲಕ್ಷ ರೂಪಾಯಿನ ಇದಂತೂ ಲಾಭ ತೋರಿಸಿತ್ತು. ನಮ್ದು ಒಂದು ತಿಂಗಳ ಸಂಬಳ, ನಮ್ಮ ಎಲ್ಲ ವರ್ಕರ್ಸ್ ಒಂದು ತಿಂಗಳ ಸಂಬಳ 2 ಕೋಟಿ ರೂಪಾಯಿ ಆಗುತ್ತೆ, ಹತ್ತತ್ರ 2 ಕೋಟಿ ರೂಪಾಯಿ ಆಗುತ್ತೆ. ಆದ್ರೆ ಮ್ಯಾನೇಜ್ಮೆಂಟು ನಿಮ್ಗೆ ಇದ್ರಲ್ಲಿ ತಾವು ತೋರಿಸಿದ್ದೀವಿ, ನಾವು ತಾವು ನೋಡಬಹುದು. ಇಲ್ಲಿ 2020, 21, 22, 23, 24, 4, 5 ವರ್ಷದ ಪೇಜ್ ನಂಬರ್ 3ರಲ್ಲಿ 5 ವರ್ಷದ್ದು ಬ್ಯಾಲೆನ್ಸ್ ಶೀಟ್ ಅನ್ನ ನಿಮ್ಮ ಅದರಲ್ಲಿ 859 ಕೋಟಿ ಟರ್ನ್ ಓವರ್ ಇದ್ದಿದ್ದು 2020ಕ್ಕೆ, 2024ಕ್ಕೆ ಬರುವಾಗ 3128 ಕೋಟಿ ಟರ್ನ್ ಓವರ್ ಆಗುತ್ತೆ. ಪ್ರಾಫಿಟ್ 57 ಕೋಟಿ ಇದ್ದಿದ್ದು ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ 360 ಕೋಟಿ. ನಮ್ಮನ್ನು ಹೊರಗಡೆ ಇಟ್ಟಾಗ ತಾವು ನೋಡಿ, 360 ಕೋಟಿ profit before tax, profit after tax 270 crores, 270 ಕೋಟಿ. ಈ ತರ ಕಂಪನಿ ಯಥಾವತ್ತ ನಡೀತಾ ಇದೆ, ಲಾಭ ಮಾಡ್ತಾ ಇದೆ, ಆದ್ರೆ ಕಾರ್ಮಿಕರನ್ನ ಇದು ಮಾಡ್ತಿದೆ. ಇಂಥ ಒಂದು ಕಂಪನಿನ ಕೇವಲ 1.5 ಕೋಟಿ ರೂಪಾಯಿ ನಾವು ಮಾರಾಟ ಮಾಡಿದೀವಿ, ನಿಮ್ಮನ್ನು ಸೇರ್ಸಿ ಸೇಲ್ ಮಾಡ್ಬಿಟ್ಟಿದೀವಿ ಅಂತ ನಾವ್ ಹೇಳಿದ್ವಿ. ನಾವು ಕಮಾಡಿಟಿ ಅಲ್ಲಪ್ಪ, ನಮ್ಮನ್ನು ಸೇರ್ಸಿ ನೀವು ಸೇಲ್ ಮಾಡ್ಲಿಕ್ಕೆ ಬರೋದಿಲ್ಲ, ಆಯ್ತಾ? ಈ ತರದ್ದೆಲ್ಲ ವಂಚನೆ ಮಾಡಿ ನಮ್ಮನ್ನ ನೀವೇ ಕೆಲಸ ಕೊಡ್ಲಿಲ್ಲ, ಸಾವಿರಾರು ಕೋಟಿ ಟರ್ನ್ ಓವರ್ ಮಾಡೋರು. ಅವು ಒಂದು ತಿಂಗಳಿಗೆ ಸಂಬಳಕ್ಕೆ ಅವ್ರದ್ದು ಟರ್ನ್ ಓವರ್ ಇದಕ್ಕೆ ಸಾಕಾಗೋದಿಲ್ಲ. ಹಂಗಿರುವಾಗ ನಾವು ಆ ಕಂಪನಿಗೆ ಹೋಗಿ ಏನ್ ಮಾಡೋದು? ನೀವೇ ನಿಜ ಅಲ್ಲಿ ಒಂದು ಪ್ರೊಡಕ್ಷನ್ ಮಾಡ್ಲಿಲ್ಲ, ಒಂದೇ ಒಂದು ಕಾಂಪೋನೆಂಟ್ ಅನ್ನ ಉತ್ಪಾದನೆ ಮಾಡ್ಲಿಲ್ಲ. ನಮಗೆ ಅಲ್ಲಿ ಹೋಗಿ ನಾನು ಆಗ್ಲೇ ಎಕ್ಸ್ಪ್ಲೈನ್ ಮಾಡ್ದಂಗೆ ಒಂದಷ್ಟು ದಿವಸ ಅಲ್ಲಿ ಟ್ರೈನಿಂಗ್ ಅಂತ ಹೆಸರಿನಲ್ಲಿ ಕೂರಿಸಿದ್ರು, ಆಮೇಲೆ ಮತ್ತೆ ಬೆಂಗಳೂರು ಕಳಿಸಿದ್ರು. ಈ ಬ್ಯಾಕ್ ಗ್ರೌಂಡ್ ಅಲ್ಲಿ ಆ ಕಂಪನಿ ಅಲ್ಲಿ ಇಲ್ಲೇ ಅಸ್ತಿತ್ವದಲ್ಲೇ ಇಲ್ಲ. ಅಲ್ಲಿ ಏನ್ ಪ್ಲಾಂಟ್ ಅಂತ ನಾವು ಮಾಡಿದ್ವಿ ಅಂತ ಹೇಳ್ಕೊಳ್ತಾರೆ ಈ TE Connected to India Private Limited ಅವರು, ಅಲ್ಲಿ ಅಸ್ತಿತ್ವದಲ್ಲೇ ಇಲ್ಲ ಧಾರವಾಡದಲ್ಲಿ. ಅಂತ ಅಸ್ತಿತ್ವದಲ್ಲಿ ಇರೋ ಕಂಪನಿನ ನಾವು ಮಾರಾಟ ಮಾಡಿಬಿಟ್ಟಿದೀವಿ ಅಂತ. ಇದೊಂದು ವಂಚನೆಯ ಮಾರಾಟ. ಆಕ್ಚುಲಿ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಅಲ್ಲಿ ಮತ್ತೆ Supreme Court, various high courts ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ತರ ಒಂದು ಸರ್ಕಮ್ಸ್ಟೆನ್ಸ್ ಅಲ್ಲಿ ಅದನ್ನ ಬೋಗಸ್ ಟ್ರಾನ್ಸ್ಫರ್ ಆಫ್ ಅಗ್ರಿಮೆಂಟ್ ಅಂತ ಹೇಳ್ತಾರೆ. ಆ ತರ ಇದೊಂದು ಬೋಗಸ್ ಟ್ರಾನ್ಸ್ಫರ್ ಆಫ್ ಅಗ್ರಿಮೆಂಟ್. ಆ ತರ ಮಾಡಿದಾಗ ಮೂಲ ಮಾಲೀಕರಿಗೆ ಅಬ್ಲಿಗೇಷನ್ಸ್ ಇರ್ತದೆ ಎಂಪ್ಲಾಯ್ಮೆಂಟ್ ಕೊಡುವಂಥದ್ದು. ನಾವು ಜೂನ್ 1ನೇ ತಾರೀಕಿಂದ ಇವತ್ತಿನವರೆಗೆ ಸುಮಾರು 200 ಚಿಲ್ಲರೆ ಜನ ವರ್ಕರ್ಸ್ ಬೀದಿಯಲ್ಲಿದ್ದೀವಿ. ಮ್ಯಾನೇಜ್ಮೆಂಟ್ಗೆ ಪದೇ ಪದೇ ಲೆಟರ್ ಬರೆದಿದ್ವಿ, ಲೇಬರ್ ಡಿಪಾರ್ಟ್ಮೆಂಟ್ಗೆ ಡಿಸ್ಪ್ಯೂಟ್ ರೈಸ್ ಮಾಡಿದ್ವಿ. At the same time ಇನ್ನೊಂದು, ನಾವು ಆ ಕಂಪನಿ ಎದುರುಗಡೆ ಎಲ್ಲ ಕಾರ್ಮಿಕರ ಒಂದು ಟೆಂಟ್ ಹಾಕಿ ಒಂದು ಧರಣ ಮಾಡೋಣ ಅಂತ ಒಂದು ಪ್ರಯತ್ನ ಮಾಡಿದ್ವಿ. ಆದ್ರೆ ಅಲ್ಲಿನ ಮಹದೇವಪುರ ಪೊಲೀಸ್ ಸ್ಟೇಷನ್ ನಮ್ಗೊಂದು ಇದನ್ನ ಕೊಟ್ರು. ಆಚೆ ಮ್ಯಾನೇಜ್ಮೆಂಟ್ ಲೆಟರ್ ಬರ್ತೀವಿ, ನಾವು ಇಂಥ ಡೇಟ್ ಇಂದ ಒಂದು ಟೆಂಟ್ ಹಾಕ್ತೀವಿ, ನೀವು ನಮಗೆ ಕೆಲಸ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅಂತ. ಆದ್ರೆ ಅದ್ರ ದುರದೃಷ್ಟ ಏನಂತ ಹೇಳಿದ್ರೆ, ಪೊಲೀಸ್ನವರು ನಮ್ಗೊಂದು ಇದನ್ನ ಕೊಡ್ತಾರೆ, ಡೈರೆಕ್ಷನ್ ಕೊಡ್ತಾರೆ, ನೀವು ಅಲ್ಲಿ ಅದು ಗೂಡಿ ಹತ್ರ ಆ ಫ್ಯಾಕ್ಟರಿ ಇರೋದು ಇವಾಗ್ಲೂ, ನೀವು ಇಲ್ಲಿ ಟಿ ಕನೆಕ್ಟೆಡ್ ಹತ್ರ ಬಂದು ನೀವೇನು ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಕೊಡಕ್ ಸಾಧ್ಯ ಇಲ್ಲ. ನೀವೇನಾದ್ರೂ ಇಲ್ಲಿ ಹೋರಾಟ ಮಾಡಂದಿದ್ರೆ ಬೆಂಗಳೂರು ಸಿಟಿ ಫ್ರೀಡಂ ಪಾರ್ಕ್ ಹೋಗಿ ಅಲ್ಲಿ ಜಾಗ ಕೊಟ್ಟಿದ್ದಾರೆ. ಅಲ್ಲಿ ಹೈಕೋರ್ಟ್ ಆದೇಶ ಇದೆ, ತಮ್ಗೆಲ್ರಿಗೂ ಗೊತ್ತಿದೆ ಹೈಕೋರ್ಟ್ ಆದೇಶ ಯಾವ ಹಿನ್ನೆಲೆಯಲ್ಲಿ ಬಂತು ಅಂತ. ಹೈಕೋರ್ಟ್ ಆದೇಶ ಅಲ್ಲಿ ಒಮ್ಮೆ ರೈಲ್ವೆ ಸ್ಟೇಷನ್ ಇಂದ ಫ್ರೀಡಂ ಪಾರ್ಕ್ ಅವ್ರಿಗೆ ಒಂದು ಮೆರವಣಿಗೆ ತೆಗೆದಾರುವಾಗ ಒಂದು ಸಂಘಟನೆಯವರು ಅಲ್ಲಿ ತುಂಬಾ ಟ್ರಾಫಿಕ್ ತೊಂದರೆ ಆಗ್ತದೆ ಅಂತೇಳಿ ಸುಮೋಟೋ ಹೈಕೋರ್ಟ್ ಒಂದು ರಿಟರ್ನ್ ಪಬ್ಲಿಕ್ ಇಂಟ್ರೆಸ್ಟ್ litigation register ಮಾಡಿಕೊಂಡು ಅದ್ರಲ್ಲಿ ಆದೇಶ ಮಾಡಿದ್ರು.
ನಾವು ಬೆಂಗಳೂರು ಸಿಟಿನಲ್ಲಿ ಅಥವಾ ಅಲ್ಲೂ ಕೂಡ ಯಾವ ರಸ್ತೆಗೆ ಅಡ್ಲಾಗಿ ಅಥವಾ ರಸ್ತೆಗೆ ಇಳಿದು ಏನು ಮಾಡ್ತಾ ಇರ್ಲಿಲ್ಲ. ಅಲ್ಲಿ ಬೇಜಾನ್ ಜಾಗ ಇದೆ ಫ್ಯಾಕ್ಟರಿ ಮುಂದೆ ಸೈಡ್ಗೆ, ಅಲ್ಲೊಂದು ಟೆಂಟ್ ಹಾಕೊಂಡು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ನಾನು ಅದಕ್ಕೆ ಒಪ್ಪಲಿಲ್ಲ ಪೊಲೀಸ್ನವರು. ನಾವು ರಿಕ್ವೆಸ್ಟ್ ಮಾಡಿ ಮತ್ತೆ ಒಂದು ಲೆಟರ್ ಬರ್ದ್ವಿ, ನೀವು ಈ ತರ ಮಾಡೋದು ಫಂಡಮೆಂಟಲ್ ರೈಟ್ ನ ಉಲ್ಲಂಘನೆ, ಇದು ಮೂಲಭೂತ ಹಕ್ಕಿನ ಉಲ್ಲಂಘನೆ, ದಯಮಾಡಿ ಇದನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿ ನಾವು ಒಂದು ಲೆಟರ್ ಬರ್ದ್ವಿ. ಆದ್ರೆ ಆ ಲೆಟರ್ ಮತ್ತೊಂದು ಎಂಡರ್ಸ್ಮೆಂಟ್ ಕೊಟ್ಟರು, ಇಲ್ಲ ಇಲ್ಲ ನಾವು ಮೊದಲು ಮಾಡಿರೋ ಆದೇಶ ಸರಿ ಇದೆ, ನೀವೇನಾದ್ರೂ ಹೋರಾಟ ಮಾಡಿದ್ರೆ ಬೆಂಗಳೂರು ಸಿಟಿಗೆ ಹೋಗಿ ಅಂತ ಹೇಳಿ. ಅದಾದ್ಮೇಲೆ ನಾವು ಅಸಿಸ್ಟೆಂಟ್ ಕಮಿಷನರ್ ಪೊಲೀಸ್ ಅವ್ರ ಮುಂದೆ ಹೋದ್ವಿ. ಅವ್ರ ಮುಂದೆ ಹೋಗಿ ಅವ್ರಿಗೊಂದು ಅಪ್ಲಿಕೇಶನ್ ಕೊಟ್ವಿ, ಈ ತರ ನಿಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ತರ ಒಂದು ಆದೇಶ ಮಾಡಿದ್ದಾರೆ, ಮತ್ತೆ DSP ಅವರಿಗೆ ಮತ್ತೆ commissioner of police Bengaluru city ಅವರಿಗೆ ಕೂಡ ಅದನ್ನ ಕಾಪಿ ಮಾಡಿದ್ವಿ. ಆದ್ರೆ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಕೂಡ ಸೇಮ್, ಇಲ್ಲ ಏನು ಸ್ಟೇಷನ್ ಏನು ಆದೇಶ ಮಾಡಿದ್ಯೋ ಅದು ಕರೆಕ್ಟ್ ಆಗಿದೆ, ನೀವು ಏನಾದ್ರೂ ಹೋರಾಟ ಮಾಡಂಗಿದ್ರೆ ಅಲ್ಲೋಗಿ ಅಂತ. ಸರ್, ನಾವು ಮಾಲೀಕರ ಹತ್ರ, ಇಂಡಿವಿಜುವಲ್ ಮಾಲೀಕರ ಹತ್ರ, ಪ್ರೈವೇಟ್ ಕಂಪನಿ ಮಾಲೀಕರ ಹತ್ರ ಇದು ಮಾಡೋದು, ಅವ್ರಿಗೆ ಏನಾದ್ರೂ ಇನ್ಕನ್ವೀನಿಯನ್ಸ್ ಆಗ್ತದೆ ಅಂದ್ರೆ ಸಿವಿಲ್ ಕೋರ್ಟ್ಗೆ ಹೋಗಿ ನಮ್ಮ ವಿರುದ್ಧ ಇಂಜೆಕ್ಷನ್ ತಗೊಂಡು ಬರ್ಲಿಕ್ಕೆ ಅವ್ರಿಗೆ ಎಲ್ಲಾ ಪ್ರಾವಿಷನ್ ಇದ್ದೇ ಇದೆ. ಆದ್ರೆ ಪೊಲೀಸ್ನವರು ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿ ಒಂದ್ ಕಡೆ ನಾವು ಮಾಲೀಕರ ವಿರುದ್ಧ ಬೀದಿಗಳ ಹೋರಾಟನೂ ಮಾಡ್ಲಿಕ್ಕೆ ಆಗ್ದಂಗೆ, ಇನ್ನೊಂದ್ ಕಡೆ ಮ್ಯಾನೇಜ್ಮೆಂಟ್ ನಮ್ಮ ಕೆಲಸನೂ ಕೊಡದಂಗೆ ಬೀದಿಗೆ ಹಾಕಿದೆ. ಈ ಪರಿಸ್ಥಿತಿನಲ್ಲಿ ತಮ್ಮ ಮುಂದೆ ಬಂದು ವಾಸ್ತವಾಂಶನೇ ಹೇಳಿ ಒಂದ್ ಸ್ವಲ್ಪ ಅಟ್ಲೀಸ್ಟ್ ಪಬ್ಲಿಕ್ ಅವೇರ್ನೆಸ್ ಆಗಿ ಒಂದ್ ಸ್ವಲ್ಪ ಪ್ರೆಷರ್ ಬಂದ್ರೆ ಮ್ಯಾನೇಜ್ಮೆಂಟ್ ವರ್ಕರ್ಸ್ಗೆ ನ್ಯಾಯ ಕೊಡಬೇಕು, ನ್ಯಾಯ ಕೊಡಬಹುದು ಅಂತ ಹೇಳಿ ನಾವಿವತ್ತು ಈ ಪತ್ರಿಕಾಗೋಷ್ಠಿಯನ್ನ ಕರೆದದ್ದು. ನಮ್ಮ ಸಂಘದ ಅಧ್ಯಕ್ಷರು
ನನ್ನ ಹೆಸರು ನಾಗೇಶ್ ಅಂತ.
ಡಿಮಾಂಡ್ಸ್ ಏನು ಅಂತ ಕೇಳ್ತಿದ್ದಾರೆ. ಡಿಮಾಂಡ್ಸ್ ನಮ್ಮ ಕೆಲಸ
ಅವರು ಕವಿ ಎಲ್ಲಾರು ಹೇಳಿದ್ದಾರೆ, ನಿಮ್ದು ಶಾರ್ಟ್ ಆಗಿ ಡಿಮ್ಯಾಂಡ್ಸ್ ಹೇಳಿ ಅಷ್ಟೇ.
ಸೊ ನಮ್ಮ ಡಿಮ್ಯಾಂಡ್ಸ್, ಹೌದು, ನಮ್ಮ ಡಿಮ್ಯಾಂಡ್ಸ್ ಏನು ಅಂತ ಹೇಳಿದ್ರೆ, ಸೊ ಈಗ ಏನು 200ಕ್ಕಿಂತ ಹೆಚ್ಚು ಜನ ಇದ್ದಾರೆ, ಸೊ ಅವರೆಲ್ರಿಗೂ ಕೂಡ ಏನು ನಮ್ಮದು ಬೆಂಗಳೂರಲ್ಲಿ ಇನ್ನೊಂದು ಪ್ಲಾಂಟಲ್ಲಿ ಕೆಲಸ ನಡೀತಿದೆ, ಅಲ್ಲೇ ಕೆಲಸ ಕೊಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡು.
ಆಮೇಲೆ ನಮ್ಮವ್ರು ಕ್ವಶನ್ ಕೇಳ್ತಾರೆ, ಏನಂತ ಕ್ಲಾರಿಫಿಕೇಶನ್.
ಯಾಕೆ ಅಂತ ಹೇಳಿದ್ರೆ ನಾವು ಏನು ಮಾಡ್ತಿದ್ವಿ ಅದೆಲ್ಲ ಪ್ರಾಡಕ್ಟ್ಗಳನ್ನು ಕೂಡ ಅಲ್ಲೇ ಡೈವರ್ಟ್ ಮಾಡಿಕೊಂಡು ಕೆಲಸ ಮಾಡಿಸ್ಕೊಂಡು, ಸೊ ಅವ್ರದ್ದು ಏನು ಇವಾಗ ನಾವೇನು ಇದ್ರಲ್ಲಿ ಕಾಪಿಯಲ್ಲಿ ಹಾಕಿದ್ದೀವಿ, ಸೊ ಇದೆಲ್ಲನೂ ಕೂಡ MCAದಲ್ಲಿ ಆಡಳಿತ ವರ್ಗದವರೇ ಬ್ಯಾಲೆನ್ಸ್ ಶೀಟ್ ಹಾಕಿರೋದ್ರಿಂದ ತೆಗೆದಿರೋಂಥ ಎಕ್ಸ್ಟ್ರಾಕ್ಟ್ ನಂಬರ್ಸ್ ಅಷ್ಟೇ ಇದು. ಇದ್ಯಾವುದು ಉದ್ಭವ ನಾವು ಮಾಡಿರೋದಲ್ಲ. ಸೊ ಇಷ್ಟೆಲ್ಲನೂ ಕೂಡ ಆಲ್ಮೋಸ್ಟ್ ಅಲ್ಲ 2020ರಿಂದ 2024ರವರೆಗೂ, ಸೊ 2020ರಲ್ಲಿ 44 ಕೋಟಿ ಪ್ರಾಫಿಟ್ ಇದ್ದಂಥದ್ದು ಆಫ್ಟರ್ ಟ್ಯಾಕ್ಸಲ್ಲಿ 270 ಕೋಟಿ ಮಾಡುತ್ತೆ ಅಂತ ಹೇಳಿದ್ರೆ, ಸೊ ಯಾವುದೇ ಒಬ್ಬ ಕಾರ್ಮಿಕರು ನಮ್ಮ ಪ್ಲ್ಯಾಂಟಲ್ಲಿ ಅದನ್ನು ಕೆಲಸನೇ ಮಾಡದೆ ಹೊರಗಡೆ ಅಲ್ಲಿ ಮಾಡಿಸ್ಕೊಂಡು ಲಾಭ ಮಾಡುತ್ತೆ ಅಂತ ಹೇಳಿದ್ರೆ, ಸೊ ಇವಾಗಲೂ ಕೂಡ ಆರ್ಡರ್ ಇದೆ. ಸೊ ನಮ್ಮ ಸರ್ ಹೇಳ್ದಂಗೆ ಲೇ ಆಫಲ್ಲೂ ಕೂಡ ಇಲ್ಲಿ ಏನು ನಮಗೆ ಇಂಪೋರ್ಟ್ ಆಗ್ತಿದೆ, ಎಕ್ಸ್ಪೋರ್ಟ್ ಆಗ್ತಿದೆ, ಅದೆಲ್ಲ ಡೀಟೇಲ್ಸನ್ನು ಕೂಡ ಈಗಲೂ ಮಾಡ್ತಿದ್ದಾರೆ. ಸೊ ಅದ್ರದ್ದು
ಇಷ್ಟು ಡಾಕ್ಯುಮೆಂಟ್ಸ್ ನಾವು ಲೇಬರ್ ಕಮಿಷನರ್ ಹತ್ರ ಪ್ರೊಡ್ಯೂಸ್ ಮಾಡಿದ್ದೀವಿ. ಎಲ್ಲ ನೆಕ್ಸ್ಟ್ ಕೋರ್ಟ್, ಲೇಬರ್ ಕೋರ್ಟ್ಗೆ ನಾವು ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ ರೆಫರ್ ಆಗ್ತದೆ. ಅಷ್ಟರಲ್ಲಿ ಇಷ್ಟು ಇದೆಲ್ಲ ಇದೊಂದು ಸಣ್ಣದು ಇದಷ್ಟೇ.
ಸೊ ಈಗಲೂ ಕೂಡ ಅದು
ಸುಮಾರು ಇನ್ನೂ ಒಂದು ಇಷ್ಟು ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ. ಇದೇ ಕಂಪನಿ ಇವತ್ತಿಗೂ ಆರ್ಡರ್ಗಳು ಬರ್ತಾ ಇದಾವೆ.
ಇದು ಬರೀ 10 ಡೇಸ್.
ಸಾವಿರಾರು ಕೋಟಿ ರೂಪಾಯಿ ಆರ್ಡರ್ಗಳು ಈಗಲೂ ಕೂಡ ಬರ್ತಾ ಇದೆ. ಆಕ್ಚುಲಿ ಇದರಲ್ಲಿ ಇರೋದು ಬರೀ 10 ಡೇಸ್ ಮಾತ್ರ. 10 ಡೇಸ್ ಅವ್ರು ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಮಾಡಿಸ್ಕೊಂಡ್ರೆ ಡೀಟೇಲ್ಸ್ ಮಾತ್ರ ಇಷ್ಟು ಬುಕ್ಕಲ್ಲಿದೆ. ಸೊ ಇನ್ನೂ ಎಲ್ಲಾನು ಪ್ರಿಂಟ್ ತೆಗಿಬೇಕು ಅಂದ್ರೆ ಅದು ತುಂಬಾನೇ ದೊಡ್ಡ ಬುಕ್ ಆಗುತ್ತೆ. ಸೊ ಹಾಗಾಗಿ ಬರೀ 10 ದಿನದ ಮಾತ್ರ ಸ್ಯಾಂಪಲ್ಗೋಸ್ಕರ ತೆಗ್ದಿದ್ದೀವಿ ಅದನ್ನ. ಸೊ ಇವಾಗಲೂ ಕೂಡ ಸಾವಿರಾರು ಕೋಟಿ ರೂಪಾಯಿದ ಅವರ ಪ್ರಾಡಕ್ಟ್ನ ಇಂಪೋರ್ಟ್ ಮಾಡ್ಕೊಂಡು ಎಕ್ಸ್ಪೋರ್ಟ್ ಮಾಡ್ಕೊಂಡು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ ನಮ್ಮ ಕೆಲಸಗಳನ್ನೇ, ಬೇರೆ ಕೆಲಸಗಳನ್ನಲ್ಲ, ನಾವೇನು ಪ್ರಾಡಕ್ಟ್ ತಯಾರು ಮಾಡ್ತಾ ಇದ್ವಿ ಅದೇ ಪ್ರಾಡಕ್ಟ್ಗಳನ್ನ ಅಲ್ಲಿ ಇನ್ನೂ ತಯಾರು ಮಾಡ್ತಿರೋದ್ರಿಂದ ಎಲ್ರಿಗೂ ಕೂಡ ಅದೇ ಪ್ಲಾಂಟಲ್ಲಿ, ನಮ್ಮ ಡೈಸ್ ಅನ್ನೋ ಪ್ಲಾಂಟಲ್ಲಿ ಕೆಲಸ ಕೊಡಬೇಕು ಅನ್ನೋದೇ ನಮ್ಮ ಡಿಮಾಂಡ್.
ಬೇರೆ ಬೇರೆ KADB ಇಂದ ಎರಡು ಸಲ ಜಮೀನು.
ಸೊ ಹಿಂದೆನೂ ಕೂಡ ಸೊ ಆಡಳಿತ ವರ್ಗದವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸೊ 2010 ಗಿಂತ ಮುಂಚೆ ಸೊ ಬೇರೆ ಬೇರೆ ಘಟಕಗಳಲ್ಲಿ ಇದ್ದಂಥದ್ದು ಕಂಪ್ನಿ ಅದನ್ನೇನೋ ಇವರು ಡೆವಲಪ್ ಮಾಡಿದ್ರೆ 10 ಲಕ್ಷ ರೂಪಾಯಿ ಫೈನ್ ಕಟ್ಬಿಟ್ಟು ಸರ್ಕಾರಕ್ಕೆ ವಾಪಸ್ ಕೊಡ್ತಾರೆ. 2010 ಅಲ್ಲಿ ನಮ್ದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ 22 ಎಕರೆ ಹೊಸ ಜಾಗ ತಗೊಂತಾರೆ, KDB ಇಂದ ಅಲಾಟ್ ಮಾಡಿಸ್ಕೊಂತಾರೆ. ಸೊ 2018ರಲ್ಲಿ 18 ಕೋಟಿ ರೂಪಾಯಿ ಫೈನ್ ಕಟ್ಬಿಟ್ಟು ಸೊ ಮೋಲೆಕ್ಸ್ ಅನ್ನ ಇನ್ನೊಂದು ಕಂಪ್ನಿಗೆ ಅದನ್ನ ಡೆವಲಪ್ ಮಾಡಿಸಿ ಮೋಲೆಕ್ಸ್ ಅನ್ನ ಇನ್ನೊಂದು ಕಂಪ್ನಿಗೆ ಸೇಲ್ ಮಾಡಿಸ್ತಾರೆ. ಸೊ ಇದನ್ನು ಕೂಡ ಅವರು ಏನು ರಿಯಲ್ ಎಸ್ಟೇಟ್ ದಂಧೆ ತರ ಅದನ್ನ ಶುರು ಮಾಡ್ಕೊಂಡಿದ್ದಾರೆ.
ಮತ್ತೆ
ಸೊ ಇದು ಬಂದ್ಬಿಟ್ಟು ನಮ್ದು ಇವರು ಟಿ ಅವ್ರು ಹೇಳ್ಕೊಳ್ಳೋದ್ರ ಪ್ರಕಾರ ಪ್ರಪಂಚದಲ್ಲೇ ನಂಬರ್ 1 ಎಥಿಕಲ್ ಕಂಪನಿ ಅಂತ ಹೇಳ್ಕೊತಾರೆ ಇವರು. ಸೊ ನಂಬರ್ 1 2 ಬಂದ್ಬಿಟ್ಟು ಇನ್ಫೋಸಿಸ್ ಅಂತ ಹೇಳ್ತಾರೆ, ನಂಬರ್ 1 T connectivity ethical company ಅಂತ ಹೇಳ್ಕೊತಾರೆ. ಸೊ ಎಥಿಕಲ್ ಕಂಪನಿ ಅಂತ ಹೇಳ್ಕೊಳ್ಳುವಂತ ಈ ಕಂಪನಿ, ಈ ಆಡಳಿತ ವರ್ಗ, ಸೊ ಈ ರೀತಿ ಎಲ್ಲ ಅನ್ಯಾಯ ಮಾಡ್ತಿರೋದು ಜನಗಳಿಗೂ ಗೊತ್ತಾಗಬೇಕು, ಅದ್ರ ಕಸ್ಟಮರ್ಸ್ಗೂ ಗೊತ್ತಾಗಬೇಕು ಅನ್ನೋದ್ರ ಉದ್ದೇಶದಿಂದ ಸೊ ಮಾಧ್ಯಮದ ಮಿತ್ರರ ಮುಂದೆ ಬಂದ್ರೆ ಅದು ಸ್ವಲ್ಪ ಉಪಯೋಗ ಆಗ್ಬೋದು ನಮಗೆ ಅನ್ನೋ ಕಾರಣಕ್ಕೆ. ಸೊ ನಾವು ರೆಡಿ ಇದೀವಿ ಮಾತುಕತೆಗೆ, ಏನಾದರೂ ಮಾತುಕತೆ ಮಾಡೋದಾದ್ರೆ ನಾವು ರೆಡಿ ಇದೀವಿ ಅಂತ ಹೇಳ್ತೀವಿ. ಸೊ ಅವರು ಯಾವುದೇ ಮಾತನ್ನ ಆಡೋದೇ ಇಲ್ಲ. ADLC ಅವರು ಜೋರು ಮಾಡಿದ್ರು ಕೂಡ ಅವ್ರು ಯಾವುದೇ ಮಾತನ್ನ ಬಾಯಿ ಬಿಡೋದಿಲ್ಲ. ಸೈಲೆಂಟಾಗಿ ಬರ್ತಾರೆ, ಕೂತಿರ್ತಾರೆ, ಸುಮ್ಮನೆ ಹೋಗ್ತಾರೆ.